ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ಕೃಷ್ಣ ಅಳ್ತಾ ಇರ್ಬೇಕಾದ್ರೆ jeeva ಹೇಳ್ತಾನೆ, ಬೇಬಿ ಅಜ್ಜಿಗೆ ಹುಷಾರಿಲ್ಲಮ್ಮ, ಅವ್ರ ಮೂಡು ಒಂದೊಂದು ದಿನ ಒಂದೊಂದು ಥರ ಇರ್ತತೆ ಅಂತ ಹೇಳಬೇಕಾದ್ರೆ ಬಾಲ ಹೇಳ್ತಾನೆ, ಹೌದು ಕೃಷ್ಣ, ಅವರು ತುಂಬ ಒಳ್ಳೆಯವರು, ಅವರು ಸಾಮಾನ್ಯವಾಗಿ ಯಾರನ್ನೂ ಗದರಿಸಿ ಕೂಡ ಮಾತಾಡೋದಿಲ್ಲ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಮತ್ತೆ ಅವ್ರು ಯಾಕೆ ಬೇಬಿನ ಕಂಡ್ರೆ ಅಷ್ಟೊಂದು ಬೈತಾರೆ? ಅವರು ಒಪ್ಕೊಂಡ್ಮೇಲೆ ತಾನೇ ಅಮ್ಮ ಅವ್ರನ್ನ ಪೂಜೆಗೆ ಕರೆಯೋಕೆ ಹೋಗಿದ್ದು, ಮತ್ತೆ ನೀನು ಯಾರು ಅಂತ ಯಾಕೆ ಕೇಳ್ತಾರವರು? ಕೃಷ್ಣ ರಚನನಿಗೆ ಹೇಳ್ತಾಳೆ, ನಾವು ಈ ಮನೆಯಲ್ಲಿ ಇರೋದು ಬೇಡ ಅಮ್ಮ, ನಾವು ಹಳೆ ಮನೆಗೆ ಹೋಗ್ಬಿಡೋಣ ಬಾ ಅಮ್ಮ. ನೀನು ನನ್ನಮ್ಮ, ನಿನಗೆ ಯಾರಾದರೂ ಏನಾದರೂ ಅಂದರೆ ನನಗೆ ಬೇಜಾರಾಗುತ್ತೆ, ಅಳು ಬರುತ್ತೆ. rachana ಅಳ್ತಾ ಇರ್ತಾಳೆ. ಅಮ್ಮ ತುಂಬ ನೋವ್ತಾ ಇದೆಯಾ ಅಂತ ಕೃಷ್ಣ ಕೇಳ್ತಾಳೆ. rachana ಮನಸ್ಸಲ್ಲೇ ಮಾಧುರಿಯನ್ನು ಆಕ್ಸಿಡೆಂಟ್ ಮಾಡಿದ್ದು ನಾನೇ ಅನ್ನೋ ಭಾವನೆ ಇಟ್ಕೊಂಡು ತುಂಬ ಅಳೋಕೆ ಶುರು ಮಾಡ್ತಾಳೆ. ನೀನು ಯಾಕಮ್ಮ ಅಳ್ತಾ ಇದೀಯಾ? ಅಜ್ಜಿ ಹೇಳೋ ಥರ ನೀನೇನು ತಪ್ಪು ಮಾಡಿಲ್ಲ. rachana ಮನಸ್ಸಲ್ಲೇ ಹೇಳ್ಕೊತಾಳೆ, ನಿನ್ನ ತಾಯಿನ ನಿನ್ನಿಂದ ದೂರ ಮಾಡಿಬಿಟ್ನಲ್ಲಮ್ಮ ನಾನು. ಅಮ್ಮ ಅಂದರೆ ಉಸಿರನ್ನೇ ಕೊಡೋ ಇಂಥ ಮಗುಗೆ ಅಮ್ಮನೇ ಇಲ್ಲದೆ ಇರೋ ಥರ ಮಾಡಿಬಿಟ್ನಲ್ಲ ನಾನು. ಕೃಷ್ಣನ ಹಗ್ ಮಾಡಿ ಜೋರಾಗಿ ಅಳ್ತಾ ಇರ್ತಾಳೆ. ಕೃಷ್ಣ ಹೇಳ್ತಾಳೆ, ಅಮ್ಮ ಅಳಬೇಡ, ಏನಾಯಿತು? jeeva ಹೇಳ್ತಾನೆ, ಇವಳನ್ನ ಸಮಾಧಾನ ಮಾಡೋದು ಬಿಟ್ಟು ರಚ್ಚು ನೀನು ಯಾಕೆ ಅಳ್ತಾ ಇದೀಯಾ? ಆಗ ಬಾಲ ಕೇಳ್ತಾನೆ, ಪದ್ಮಜ ಅತ್ತೆ ಬೈದಿರೋದು ಅಷ್ಟೊಂದು ಬೇಜಾರಾಯ್ತಾ ನಿಮಗೆ? ಆಗ rachana ಮನಸ್ಸಲ್ಲೇ ಅನ್ಕೊತಾಳೆ, ನೀವಿಬ್ಬರು ಪ್ರಪಂಚ ಅಂದ್ಕೊಂಡಿರೋ ಮಾಧುರಿನ ಕೊಂದ ಪಾಪಿ ನಾನು. ನಿಮ್ಮ ಜೊತೇಲಲ್ಲ, ನಿಮ್ಮ ಜೊತೆ ಇರೋ ಯೋಗ್ಯತೆ ಕೂಡ ನನಗಿಲ್ಲ. ಬಾಲ ಕೇಳ್ತಾನೆ, jeeva ನೀನೇನಾದರೂ ಇವರಿಗೆ ಬೈದೆ ಅಂತ ಕೇಳಿದಾಗ jeeva ಹೇಳ್ತಾನೆ, ಇಲ್ಲ ಮಗ ಅಂತ. ಆಗ ಕೃಷ್ಣ ಕೇಳ್ತಾಳೆ, ಮತ್ತ್ಯಾಕೆ ಇವ್ರು ಇಷ್ಟೊಂದು ಅಳ್ತಾ ಇದ್ದಾರೆ? ಈ ಕಡೆ ಪದ್ಮಜ ಅವ್ರನ್ನ ತೋರಿಸ್ತಾರೆ. ಪದ್ಮಜ ಅವರು ಬರ್ದಿರೋ ಚೀಟಿಗಳೆಲ್ಲ ಕಲೆಕ್ಟ್ ಮಾಡ್ಕೊಂಡು ಕೂತಿರ್ತಾರೆ. ಒಂದು ಚೀಟಿ ಎತ್ಕೊಂಡು ಆ ಹುಡುಗಿ ಇವತ್ತು ನಿಮ್ಮ ಫೋಟೋನ ಕೊಟ್ಟು ಹೋದ್ಲು ರೀ ನನಗೆ. ನಾನು ಬರೆದಿದ್ದು ಚೀಟಿ ಬಗ್ಗೆ ಅವಳು ಯಾರಿಗೂ ಹೇಳಿಲ್ಲ. rachana ಚೀಟಿ ಬರ್ದಿರೋದನ್ನು ಓದ್ತಾ ಇರ್ತಾಳೆ. ಅತ್ತೆ ಇವತ್ತು ಕೃಷ್ಣ ಕೃಷ್ಣ ಜನ್ಮಾಷ್ಟಮಿಗೆ ನೀವು ಬರ್ಬೋದಾ ಅಂತ ಬರ್ದಿರ್ತಾಳೆ. ಆದರೆ ದೇವಿ ಪದ್ಮಜ ಅವರಿಗೆ ಎಚ್ಚರಿಕೆ ಕೊಟ್ಟಿರೋದನ್ನು ನೆನ್ಪು ಮಾಡಿಕೊಂಡು ಸುಮ್ಮನೆ ಆಗ್ಬಿಡ್ತಾಳೆ. ಒಂದು ಕಡೆ ರಚನನ ಕಪಾಳಕ್ಕೆ ಬಾರಿಸಿದ್ದು ಕೂಡ ನೆನ್ಪು ಮಾಡಿಕೊಂಡು ಫೀಲ್ ಮಾಡ್ಕೋತಾ ಇರ್ತಾಳೆ. ಜಗದೀಶ್ ಚಂದ್ರ ಅವರ ಫೋಟೋ ಹಿಡ್ಕೊಂಡು rachana ಪೂಜೆಗೆ ಬನ್ನಿ ಅತ್ತೆ ಅಂತ ಎಷ್ಟು ಪ್ರೀತಿಯಿಂದ ಕರೆದ್ಲು ಗೊತ್ತಾ ರೀ ನನಗೆ. ಇಷ್ಟು ವರ್ಷದಲ್ಲಿ ನನ್ನನ್ನು ಅಷ್ಟು ಪ್ರೀತಿಯಿಂದ ಕರೆದೋರೇ ಇಲ್ಲ ರೀ. ಯಾಕೋ ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಆದರೆ ಆ ದೇವಿ, ಆ ರಾಕ್ಷಸಿ ನನಗೆ ಹೋಗಕ್ಕೆ ಬಿಡಲಿಲ್ಲ. ನನ್ನ ಮಾತು ಮೀರಿದರೆ ರಚನಾನ ಏನಾದರೂ ಮಾಡಿಬಿಡ್ತೀನಿ ಅಂತ ಹೆದರ್ಸಿದ್ಲು ರೀ. ಅವಳ ಕೈಯಲ್ಲಿ ನಾನು ಸಿಕ್ಕಾಕೊಂಡೆ ಈ ಥರ ಅವಸ್ಥೆ ಪಡ್ತಾ ಇದ್ದೀನಿ. ಇನ್ನು ಆ ಅಮಾಯಕ ಹುಡುಗಿ ಅವಳು ಸಿಗಾಕೋಬೇಕಾ? ಅದಕ್ಕೆ ನಾನು ಹೇಗೇಗೋ ಆಡ್ಬಿಟ್ಟೆ ರೀ. ಸಾರಿ rachana, ಸಾರಿ. ಪದ್ಮಜ ಅಲ್ಲೇ ಪಕ್ಕದಲ್ಲಿ ಬಿದ್ದಿರೋ ಒಂದು ಚೀಟಿಯನ್ನು ಎತ್ಕೊಂಡು ಆ ಚೀಟಿಯಲ್ಲಿ ನಾನು ರಚನನಿಗೆ ಹೊಡಿಬಾರ್ದಿತ್ತು ಅಂತ ಚೀಟಿನ ಬರೀತಾಳೆ. ಈ ಕಡೆ ನೋಡಿದರೆ rachana ತುಂಬ ಫೀಲ್ ಮಾಡಿಕೊಂಡು ನಾನೇ ಮಾಧುರಿಗೆ ಸಾವಿಗೆ ಕಾರಣ ಆದೆ ಅಂತ ಫೀಲ್ ಮಾಡಿಕೊಂಡು ನಿಂತಿರ್ತಾಳೆ. ಇಲ್ಲಿ jeeva ಹಾಗೆ ಕೃಷ್ಣ ಮಲಗಿರೋದನ್ನು ನೋಡಿ, ಇವ್ರನ್ನ ನೋಡುವಾಗೆಲ್ಲ ನನ್ನ ಮನಸ್ಸು ಚುಚ್ಚುತ್ತಾ ಇದೆ, ಒಂದು ಸುಂದರವಾದ ಸಂಸಾರ ನನ್ನಿಂದ ನಾಶ ಆಯ್ತಲ್ಲ ಅಂತ ಯೋಚನೆ ಮಾಡಿಕೊಂಡು ಕಬೋರ್ಡಲ್ಲಿ ಒಂದು ಚೀಟಿನ ಎತ್ಕೊಂಡು ಅದರಲ್ಲಿ ಹೇಳಬೇಕಾ ಅಥವಾ ಬೇಡವಾ ಅಂತ ಚೀಟಿನ ಬರೀತಾಳೆ. ಚೀಟಿನ ಬರ್ಕೊಂಡು ಅದನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಮಡಚಿ ಪ್ರೇಯರ್ ಮಾಡಿಕೊಂಡು ಹಾಗೆ ಹೀಗೆ ಆ ಕಡೆ ಈ ಕಡೆನ ಚೀಟಿನ ಅದಲು ಬದಲು ಮಾಡ್ತಾಳೆ. ಮಾಧುರಿ ಅವರೇ, ನಾನೇನು ಹೇಳಬೇಕೋ ಬೇಡವಾ ಅಂತ ನೀವೇ ತಿಳಿಸ್ಕೊಡಿ ಅಂತ ಹೇಳಿ ಪ್ರೇಯರ್ ಮಾಡಿಕೊಂಡು ಮಾಧುರಿನ ನೆನೆಸ್ಕೊಂಡು ಆ ಚೀಟಿನ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಹೇಳಬೇಡ ಅನ್ನೋ ಟಾಪಿಕ್ ಇರುತ್ತೆ ಅವಳು ಬರೆದಿರೋದು. ಆಗ ಅದನ್ನು ನೋಡಿದ ತಕ್ಷಣ ರಚನನಿಗೆ ಸಮಾಧಾನ ಆಗುತ್ತೆ. ಈ ಕಡೆ ಜೀವನ ತೋರಿಸ್ತಾರೆ. jeeva ಸೈಲೆಂಟಾಗಿ ನಿಂತಿರ್ತಾನೆ. ಅಲ್ಲಿಗೆ ಕಾಫಿ ತಗೊಂಡು rachana, jeeva ಏನಿವತ್ತು ಇಷ್ಟೊತ್ತಾದರೂ ರೆಡಿಯಾಗಿಲ್ಲ, ಆಫೀಸಿಗೆ ಹೋಗಲ್ವಾ? ಅದಕ್ಕೆ jeeva ಹೇಳ್ತಾನೆ, ಇಲ್ಲ ರಚು, ಇವತ್ತಿಗೆ ಆಫೀಸಿಗೆ ಹೋಗೋಕ್ಕೆ ಮೂಡಿಲ್ಲ. ಆಗ rachana ಹೇಳ್ತಾಳೆ, ನಾನು ಮಾಧುರಿ ವಿಷಯನ ಕೆದಕಬಾರ್ದಿತ್ತೇನೋ, ನಿಮ್ಮ ಹಳೆ ಗಾಯಗಳನ್ನೆಲ್ಲ ಕೆದಕ್ಬಿಟ್ಟೆ ನಾನು. ಆಗ jeeva ಹೇಳ್ತಾನೆ, ಆ ನೋವಿಗೆ ನಾನು ಅಡ್ಜಸ್ಟ್ ಆಗಿದ್ದೀನಿ rachana, ನಾನು ಯೋಚನೆ ಮಾಡ್ತಾ ಇರೋದು ಅದ್ರ ಬಗ್ಗೆ ಅಲ್ಲ. ಮತ್ತೆ ಅಂತ rachana ಕೇಳಿದಾಗ jeeva ಹೇಳ್ತಾನೆ, ಅಮ್ಮನ ಬಗ್ಗೆ. ರಾಣನಿಗೆ ನಾನು ಮೋಸ ಮಾಡಿಲ್ಲ ಅನ್ನೋದನ್ನು ನಾನು ಹೇಗೆ ಅವರಿಗೆ ಅರ್ಥ ಮಾಡಿಸ್ಲಿ? ಹತ್ರ ಹೋದರೆ ಸಿಡುಕ್ತಾರೆ, ಬಿ ಪಿ ರೈಸ್ ಮಾಡ್ಕೊತಾರೆ, ಬಾಯಿಗೆ ಬಂದಾಗೆ ಶಾಪ ಕೊಡ್ತಾರೆ. ಮಾಡಿದ ತಪ್ಪಿಗೆ ಉರಿ ಶಿಕ್ಷೆ ಕೊಟ್ಟರು ಪರವಾಗಿಲ್ಲ, ತಡ್ಕೊಂಬಿಡ್ಬೋದು. ಆದರೆ ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸೋದಿದೆಯಲ್ಲ, ಅದು ಜೀವಂತ ನರಕ. ಆಗ rachana ಹೇಳ್ತಾಳೆ, ಎಲ್ಲ ಇಷ್ಟರಲ್ಲೇ ಸರಿ ಹೋಗುತ್ತೆ jeeva. ಹೇಗೆ ಸರಿ ಹೋಗುತ್ತೆ ಅಂತ jeeva ಕೇಳಿದಾಗ rachana ಹೇಳ್ತಾಳೆ, ಅವರಿಗೆ ನಿಮ್ಮ ಬಗ್ಗೆ ಸತ್ಯ ಗೊತ್ತಾಗಿದ್ದ ದಿನ ಎಲ್ಲ ಸರಿ ಹೋಗುತ್ತೆ. jeeva ಹೇಳ್ತಾನೆ, ಅವರು ಕೇಳಿಸ್ಕೊಳ್ಳೋಕ್ಕೆ ರೆಡಿ ಇಲ್ವಲ್ಲ, ಒಂದು ವೇಳೆ ಅವ್ರು ಹೇಳಿದ್ರೆ ನಂಬ್ತಾರ? ಆಗ rachana ಹೇಳ್ತಾಳೆ, ಅದನ್ನು ನಾನು ನೋಡ್ಕೊತೀನಿ, ಸಮಯನ ನೋಡಿಕೊಂಡು ನಾನು ಅತ್ತೆಗೆ ಹೇಳ್ತೀನಿ, ನೀವು ಎಂಥ ಸಮಯದಲ್ಲಿ ಮಾಧುರಿನ ಮದುವೆ ಆಗೋ ಪರಿಸ್ಥಿತಿ ಬಂತು, ಅರ್ಥ ಮಾಡಿಸ್ತೀನಿ ಅಂತ ಹೇಳಿದಾಗ jeeva ಹೇಳ್ತಾನೆ, ಯಾರು ನೀನು ಅಂತ ಎಲ್ರ ಮುಂದೆ ನಿನಗೆ ಅವಮಾನ ಮಾಡಿದರು, ಹಾಗಿರುವಾಗ ಯಾವ ಧೈರ್ಯದ ಮೇಲೆ ಇಷ್ಟು ದೊಡ್ಡ ಸಂಕಲ್ಪ ಮಾಡ್ಕೋತಾ ಇದೀಯ ನೀನು? ಆಗ rachana ಹೇಳ್ತಾಳೆ, ನನಗೆ ಅದು ಇಷ್ಟ ಇದು ಇಷ್ಟ ಅಂತ ಪಟ್ಟಿ ಕೊಟ್ಟವರು ಒಂದು ಸ್ವಲ್ಪ ಹೊತ್ತಿಗೆ ಈ ವಿಚಿತ್ರವಾಗಿ ಆಡ್ತಾರಂದರೆ ನನಗೆ ಯಾಕೋ ನಂಬಕ್ಕಾಗ್ತಾ ಇಲ್ಲ jeeva. ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಲ್ವ, ಅವರು ಯಾರಿಗೋ ಹೆದರ್ಕೋತಾ ಇದ್ದಾರೆ ಅಂತ, ನನಗೆ ಅವ್ರ ಮೇಲೆ ಅನುಮಾನ. ಅದಕ್ಕೆ jeeva ಹೇಳ್ತಾನೆ, ಇಲ್ಲದ ಮೀನಿಗೆ ಗಾಳ ಹಾಕ್ತಾ ಇದ್ದೀವಾ ಅಂತ. ಇಲ್ಲ jeeva, ನಾವು ಗಾಳ ಹಾಕ್ತಾ ಇರೋದು ಮೀನಿಗಲ್ಲ, ತಿಮಿಂಗ್ಲಕ್ಕೆ. ಇಷ್ಟರಲ್ಲೇ ಸಿಕ್ಕಾಕೊಳ್ಳುತ್ತೆ ಅದು. ನನಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ, ಅತ್ತೆ ನನ್ನ ಹತ್ರ ಮತ್ತೆ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತಾರೆ. ನಿನ್ನೆ ಕೇಳೋದು ಮರ್ತೋದೆ, ನಿಮ್ಮ ಜಾತಕ ಸರಿ ಇಲ್ಲ ಅಂತ ನಿನ್ನನ್ನು ಮತ್ತು ಅಮ್ಮನ್ನ ದೂರ ಮಾಡಿದವ್ರು ಯಾರು? ಮಾತು ಮಾತಕ್ಕೂ ಜಾತಕ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು. ಅವರು ಹೇಳಿದ್ದೇ ಕರೆಕ್ಟು ಅಂತ ಅತ್ತೆ ನಿಮಗೆ ಬೈತಾ ಇದ್ರು. ಆ ಅವರು ಯಾರು? ಜೀವ ಹೇಳ್ತಾನೆ, ಅದು ಗೊತ್ತಿಲ್ಲ, ಅವೆಲ್ಲ ಹಳೆ ಕತೆಗಳು. ಆಗ rachana ಹೇಳ್ತಾಳೆ, ಈ ಹಳೆ ಕತೆಗಳನ್ನು ಮತ್ತೆ ನಾವು ಕೆದಕಿದ್ವಿ ಅಂದರೆ ಅತ್ತೆ ಮನಸ್ಸನ್ನು ಕೆಡಿಸಿದವ್ರು ಯಾರು ಅಂತ ನಮಗೆ ಗೊತ್ತಾಗುತ್ತೆ. ಈ ಮನೆಗೆ ಸಮಸ್ಯೆ ಕೊಡ್ತಾ ಇರೋದು ಯಾರು ಅಂತಲೂ ಗೊತ್ತಾಗುತ್ತೆ. ತಿಳ್ಕೊಳ್ಳೋದು ಹೇಗೆ ಅಂತ ಜೀವ ಕೇಳ್ತಾನೆ. ಆಗ rachana ಹೇಳ್ತಾಳೆ, ಆ ದೇವರು ಏನೋ ಒಂದು ದಾರಿ ತೋರಿಸ್ತಾನೆ. ಹೇಗೋ ಇವತ್ತು ನೀವು ಆಫೀಸಿಗೆ ಹೋಗ್ತಾ ಇಲ್ಲ, ನೀವು ಆರಾಮಾಗಿ ರಿಲ್ಯಾಕ್ಸ್ ಮಾಡಿ, ಈ ಮನೆಯಲ್ಲಿ ಕ್ಲೀನ್ ಮಾಡಬೇಕಾಗಿರೋ ಕಸ ತುಂಬಾ ಇದೆ ಅಂತ ಹೇಳ್ತಾಳೆ. ಈ ಕಡೆ ನೋಡಿದರೆ ದೇವಿ ಅಪ್ಸೆಟ್ಟಾಗಿ ಕೂತಿರ್ತಾಳೆ. ಕನಕಾಂಬರಿಗೆ ದೇವಿಗೆ ಕಾಫಿ ಕೊಟ್ಟು ಕೂತ್ ಅಲ್ಲೇ ಕೂತ್ಕೊಂಡು ಹೇಳ್ತಾಳೆ, ದೇವಿ ನೀನು ಒಂದು ವಿಷಯನ ಅಬ್ಸರ್ವ್ ಮಾಡ್ದ? ದೇವಿ ಏನಮ್ಮ ಅಂತ ಕೇಳಿದಾಗ ಕನಕಾಂಬರಿ ಹೇಳ್ತಾಳೆ, ನಿನ್ನೆ ನೀನು ಆ ಪದ್ಮಜನ ಬಳಸ್ಕೊಂಡು ಸಂಜೀವನ್ಗೂ ರಚನನ್ಗೂ ಅವಮಾನ ಮಾಡ್ದೆಲ್ಲ, ಅದಾದಮೇಲೆ ಅವರಿಬ್ಬರು ಹೊರಗಡೆ ಹೋಗಿದ್ರು. ವಾಪಸ್ ಬಂದಾಗಿಂದ ಅವರಿಬ್ಬರು ಒಂಥರ ಡಲ್ಲಾಗಿದ್ದಾರೆ. ಆ ಸಂಜೀವನ ಮುಖದಲ್ಲಂತೂ ಕಳೆನೇ ಇಲ್ಲ ಕಣೆ. ಅವಳಮ್ಮ ಬೈದಿದ್ದ ನೋವು ಅವನ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು ಕಣೆ. ಸುಧಾರಿಸ್ಕೊಳ್ಳೋದಕ್ಕೇ ಸಂಜೀವ್ ರಾಘವಚಂದ್ರ ಆಫೀಸಿಗೆ ಹೋಗಲ್ ಹೋಗಿಲ್ಲ ಅನ್ನೋದೇ ಒಂದು ಸುದ್ದಿ. ಒಟ್ಟಿನಲ್ಲಿ ದೇವಿ ಅವರಿಬ್ಬರಿಗೂ ಮುಟ್ ಮುಟ್ಟಿ ನೋಡ್ಕೊಳ್ಳೋ ಥರ ಕೊಟ್ಟಿದೀಯ ನೋಡು. ಆಗ ದೇವಿ ಹೇಳ್ತಾಳೆ, ಅಮ್ಮ ಇನ್ನೊಂದು ರೌಂಡು ರುಬ್ಬೋಣ ಅವರಿಗೆ. ದೊಡ್ಡಮ್ಮ ನಕ್ರ ಮಾಡಿದಾಗ ಹೇಗೆ ಅವರಿಗೆ ಡಬಲ್ ಡೋಸ್ ಇಂಜೆಕ್ಷನ್ ಕೊಡ್ತಾ ಇದ್ವೋ ಹಾಗೆ ಅವನ ನೋವನ್ನ ಡಬಲ್ ಮಾಡ್ಬೇಕು ನಾವು. ಕೃಷ್ಣನಿಗೆ ಒಂದು ಗತಿ ಕಾಣಿಸ್ಬೇಕು. ಆಗ ಕನಕಾಂಬರಿ ಹೇಳ್ತಾಳೆ, ಏ ದೇವಿ ಏನೇ ಹೇಳ್ತಾ ಇದೀಯ ನೀನು? ಆ ಕೃಷ್ಣ ಇದ್ದಾಳಲ್ಲ ಆ ಸಂಜೀವನ ಪ್ರಪಂಚ. ಆಗ ದೇವಿ ಹೇಳ್ತಾಳೆ, ಆ ಪ್ರಪಂಚನ ಶೇಕ್ ಮಾಡಿಬಿಡೋಣ. ನನ್ನ ಜೀವನಾನೇ ಹೊರಟೋತು ಅಂತ ಸಂಜೀವ ಎದೆ ಬಿರ್ದು ಅತ್ತಿದ್ದು ಆ ಮಾಧುರಿ ಸತ್ತಾಗಲೇ. ಅಲ್ಲಿಗೆ ಆ ಕತೆ ಮುಗ್ದೋಯ್ತು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಕೃಷ್ಣ ಅವನ್ನ ಕಾಪಾಡಿಬಿಟ್ಲು. ಅವನ ಬದುಕಿಗೆ ಒಂದು ಅರ್ಥ ಕೊಟ್ಬಿಟ್ಲು. ಆ ಭರವಸೆನ ಈಗ ನಾವು ನಡಗಿಸ್ಬೇಕು. ಇಲ್ಲಿದ್ದರೆ ಅವನ ಮಗಳು ಸೇಫ್ ಅಲ್ಲ ಅಂತ ಅವನಿಗೆ ಮನದಟ್ಟು ಮಾಡಬೇಕು. ಹೇಗೆ ಅಂತ ಕನಕಾಂಬರಿ ಕೇಳಿದಾಗ ದೇವಿ ಹೇಳ್ತಾಳೆ, ಈ ಮನೆ ಬಗ್ಗೆ ಅವ್ರಿಗೆ ಭಯ ಹುಟ್ಟಿಸ್ಬೇಕು. ಈ ಕಡೆ ಕೃಷ್ಣನ ತೋರಿಸ್ತಾರೆ. ಕೃಷ್ಣ ಬರ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿ ಗೊಂಬೆ ಬಂದ್ಬಿಟ್ಟು ಕೃಷ್ಣ ಕೃಷ್ಣ ಅಂತ ಕರೆಯುತ್ತೆ. ಆಗ ಕೃಷ್ಣ ಆ ಕಡೆ ಈ ಕಡೆ ನೋಡಿಕೊಂಡು ಹೆದರ್ಕೊಂಡ್ಬಿಡ್ತಾಳೆ.
ಕೃಷ್ಣ ಹೆದರ್ಕೊಂಡ ತಕ್ಷಣ ಆ ಗೊಂಬೆ ಕೇಳುತ್ತೆ, ಯಾಕೆ ಹೆದರ್ಕೋತಾ ಇದೀಯಾ, ನಾನು ನಿನ್ನ ಫ್ರೆಂಡು, ನಿನಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದೀನಿ. ಫ್ರೆಂಡ್ಸಾ ಅಂತ ಕೃಷ್ಣ ಕೇಳ್ತಾಳೆ. ಹೌದು ಫ್ರೆಂಡ್ಸು, ನೋಡು ನೀನು ಸೂರ್ಯನ ಚಿತ್ರನ ಚೆನ್ನಾಗಿ ಬಿಡಿಸಿಲ್ಲ ನೋಡು ಅಂತ ಕೇಳ್ತಾಳೆ. ಸರಿ ಓಕೆ, ನಾವಿಬ್ಬರು ಫ್ರೆಂಡ್ ಆಗೋಣವಾ, ಈ ದೊಡ್ಡ ಮನೇಲಿ ನನಗೂ ಯಾರೂ ಫ್ರೆಂಡ್ ಇಲ್ಲ, ನಿನಗೂ ಯಾರೂ ಫ್ರೆಂಡ್ ಇಲ್ಲ, ನಾವಿಬ್ಬರು ಫ್ರೆಂಡ್ ಆಗೋಣವಾ, ಸರಿ ಆಟ ಆಡೋಕೆ ಹೋಗೋಣವಾ, ಸರಿ ನಡಿ ಅಂತ ಹೇಳಿ ಆ ಗೊಂಬೆ ಅವಳನ್ನ ಪ್ರಿಪೇರ್ ಮಾಡಿಕೊಂಡು ಕರ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡುತ್ತೆ. ಹಾಗೇನೆ ಕೃಷ್ಣನು ಸರಿ ನಡಿ ಹೋಗೋಣ ಅಂತ ಹೇಳಿ ಆ ಗೊಂಬೆ ಹಿಂದೆ ಹೊರಡೋಕ್ಕೆ ಶುರು ಮಾಡ್ತಾಳೆ. ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ ಜೀವನ ನೋಡ್ಬಿಟ್ಟು, ಓ ಆರಾಮಾಗಿ ಕೂತಿದೀಯಾ, ಇರು ನಿನಗೆ ಹಳೆ ವಿಷಯನ ಕೆದಕಿ ನಿನ್ನ ಮನಸ್ಸನ್ನ ಹಾಳು ಮಾಡ್ತೀನಿ ಅಂತ ಹೇಳಿ ಬಂದು, ಅಣ್ಣ ಯಾಕಣ್ಣ ನಿನ್ನೆಯಿಂದನೂ ಊಟ ಮಾಡಿಲ್ಲ, ಬೆಳಿಗ್ಗೆನೂ ತಿಂಡಿ ತಿಂದಿಲ್ವಂತೆ, ಯಾಕೆ ಏನಾಯಿತು, ಯಾಕೆ ದೊಡ್ಡಮ್ಮ ಬೈದರು ಅಂತ ಬೇಜಾರಾ, ಆ ರಾಣನಿಗೆ ಮಾಧುರಿ ಮೋಸ ಮಾಡಿ ನಿನ್ನ ಮದುವೆ ಆದ್ಲು, ಆಸ್ತಿನೆಲ್ಲ ಹೆಸ್ರಿಗೆ ಬರ್ಸ್ಕೊಂಡ್ಲು ಅಂತ ಹೇಳ್ತಾ ಇರಬೇಕಾದ್ರೆ ಜೀವ ಕೋಪದಲ್ಲಿ ಅವಳನ್ನ ಗದರಕ್ಕೆ ಶುರು ಮಾಡ್ತಾನೆ. ಆಗ ಇಲ್ಲ ಅಣ್ಣ, ನಾನು ಅಂದಿದ್ದಲ್ಲ ದೊಡ್ಡಮ್ಮ ಹಾಗೆಲ್ಲ ಅಂತ ಹೇಳಿ ಬೆಟ್ ಮಾಡಿ ತೋರಿಸಿದ್ರಲ್ಲ ನೀನು, ಅದೇ ಬೇಜಾರಲ್ಲಿದೆಯಲ್ವಾ, ಏನೂ ಆಗಲ್ಲ ಬಿಡೋಣ, ನಾನು ಎಷ್ಟು ಕನ್ವೈಸ್ ಮಾಡೋಕೆ ನೋಡಿದೆ, ದೊಡ್ಡಮ್ಮ ಎಷ್ಟು ಹೇಳಿದ್ರೂ ಕೇಳಿಲ್ಲ, ಸುಮ್ಮನೂ ಆಗಲಿಲ್ಲ ಅಂತ ಹೇಳ್ತಾಳೆ. ಅವರು ಬದಲಾಗ್ತಾರೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಜೀವ ಹೇಳ್ತಾನೆ, ಬದಲಾಗ್ತಾರೆ, ಒಂದು ದಿವಸ ಅಲ್ದ ಒಂದು ದಿವಸ ಬದಲಾಗೋ ಹಾಗೆ ನಾನು ಮಾಡ್ತೀನಿ. ಹೌದು, ಅವತ್ತು ಮಾಧುರಿ ನನಗೆ ಫೋನ್ ಮಾಡಿದ್ಲು, ಒಂದು ಮೂರು ಸಲ ಫೋನ್ ಮಾಡಿದರು, ನಾನೇನೋ ಫೋನ್ ರಿಸೀವ್ ಮಾಡಲಿಲ್ಲ, ಆದರೆ ನಿನಗೆ ಮಾಡಿರಬೇಕಲ್ವಾ, ಹಾಗಾದರೆ ಅವ್ರಿಗೆ ಯಾರು ಅಟ್ಯಾಕ್ ಮಾಡಿದ್ರು ಅವರೇ ಏನಾದರೂ ಆಕ್ಸಿಡೆಂಟ್ ಮಾಡಿರ್ಬೋದಾ, ಅವ್ರು ಯಾರಾದರೂ ನನ್ನ ಕೈಗೆ ಸಿಗಬೇಕು, ಅವ್ರು ನನ್ನ ಕೈಯಲ್ಲಿ ಮಾರಣಹೋಮ ಹಾಗೀಗಲ್ಲ ನಡೆಸೋದು, ದುರ್ಮರಣ ನಡೆಸ್ಬಿಡ್ತೀನಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಆಗ ದೇವಿ ಮಾಧುರಿಯನ್ನು ಇಂಜೆಕ್ಷನ್ ಕೊಟ್ಟು ಕೊಂದಿರೋದನ್ನು ನೆನ್ಪು ಮಾಡಿಕೊಂಡು ಗಾಬರಿ ಪಡ್ತಾ ಇರ್ತಾಳೆ. ಜೀವ ಆ ಕಡೆ ಹೋಗ್ತಾ ಇದ್ದಂಗೆ ನಾನೇನು ಇವನಿಗೆ ಒಂದು ಡೋಸ್ ಕೊಟ್ಟು ಇವನಿಗೆ ಭಯ ಬೀಳ್ಸೋಣ, ಮಾಧುರಿ ವಿಷಯ ಕೆದಕಿದ್ರೆ ಇವನ ಮನ್ಸು ಹಾಳಾಗುತ್ತೆ ಅಂತ ಬಂದರೆ ಇವನೇನೋ ನನಗೆ ನನಗೆ ಹೆದರ್ಸ್ಬಿಟ್ಟು ಹೋಗ್ತಾನೆ. ಆದರೆ ಇವನು ಹೆದರ್ಸೋದ್ರಲ್ಲಿ ಪಿ ಎಚ್ ಡಿ ಮಾಡಿದಾನ ಅನಿಸುತ್ತೆ. ಬಿಡಬಾರ್ದು, ಇಷ್ಟು ಇಷ್ಟಕ್ಕೆ ಬಿಡಬಾರ್ದು, ನನ್ನ ಹುಡ್ಕೋಕ್ಕಿಂತ ಮುಂಚೆ ಇವನ ಕತೆನೇ ಮುಗಿಸ್ಬಿಡ್ಬೇಕು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.